ಹಾಸನ ತಾಲೂಕಿನ ಶಾಂತಿಗ್ರಾಮದ ಬಳಿ bengaluru ಇಗೆ ಅಶೋಕ್ ಲೈಲ್ಯಾಂಡ್ನಿಂದ ಅಕ್ರಮವಾಗಿ ಸಾಗಿಸುತ್ತಿದ್ದ ಗೋವುಗಳನ್ನು ರಕ್ಷಣೆ ಮಾಡಲಾಗಿದೆ. ಹಾಸನ ಜಿಲ್ಲೆಯಿಂದ ಪ್ರತಿ ಮಂಗಳವಾರ kerala ಮತ್ತು ತಮಿಳುನಾಡು ರಾಜ್ಯಗಳಿಗೆ 7ರಿಂದ 8 ಕಂಟೈನರ್ಗಳಲ್ಲಿ ಅಕ್ರಮವಾಗಿ ಗೋವುಗಳನ್ನು ಕಸಾಯಿಖಾನೆಗಳಿಗೆ ಮಾರಾಟ ಮಾಡುತ್ತಿರುವುದು ಸಾಕಷ್ಟು ಬಾರಿ ಕಂಡು ಬಂದಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಳ್ಳದೆ ಕಣ್ಣು ಮುಚ್ಚಿ ಕುಳಿತಿದ್ದಾರೆ ಎಂದು ಆಕ್ರೋಶವನ್ನ ಸಾರ್ವಜನಿಕರು ವ್ಯಕ್ತಪಡಿಸಿದ್ರು. ರಾಜ್ಯ ಸರ್ಕಾರ ಗೋವುಗಳ ರಕ್ಷಣೆಗೆ ತಕ್ಷಣವೇ ಮುಂದಾಗಬೇಕಿದೆ. ಹಾಸನ ಜಿಲ್ಲೆಯಲ್ಲಿ 5,000 ಎಕರೆ ಪ್ರದೇಶವನ್ನ ಗೋವುಗಳಿಗಾಗಿ ಮೀಸಲಿಡಬೇಕೆಂದು ಹಾಸನ ಜಿಲ್ಲಾಡಳಿತವನ್ನ ಒತ್ತಾಯಿಸಿದೆ. ಗೋ ರಕ್ಷಣೆ ನಮ್ಮೆಲ್ಲರ ಹೊಣೆ ಆಗಬೇಕಾಗಿದೆ. ಗೋವುಗಳನ್ನ ಕಡಿಯುವವರ ವಿರುದ್ಧ ಕಠಿಣ ಕ್ರಮವನ್ನ ಜಾರಿಗೊಳಿಸಬೇಕೆಂದು ರಾಜ್ಯ ಸರ್ಕಾರವನ್ನ ಸಾರ್ವಜನಿಕರು ಒತ್ತಾಯಿಸಿದ್ರು.
ಹಾಸನದ ಸಂತೆಯಿಂದ ಕಸಾಯಿಖಾನೆಗೆ ಸುಮಾರು ಒಂದು 7-8 ಲೋಡುಗಳನ್ನು ತೆಗೆದುಕೊಂಡು ಕಸಾಯಿಖಾನೆಗೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅನ್ನೋ ಒಂದು ಮಾಹಿತಿ ಇತ್ತು. ಅದನ್ನು ನಾವು ಶಾಂತಿಗ್ರಾಮ ಪೊಲೀಸ್ನವರಿಗೆ ಆ ಮಾಹಿತಿಯನ್ನು ಕೊಟ್ಟಾಗ ಶಾಂತಿಗ್ರಾಮ ಪೊಲೀಸ್ನವರು ಆ ಗಾಡಿಯನ್ನು ತಡೆದು FIR ಮಾಡಿ ಅದನ್ನು ಆ ಗೋವುಗಳನ್ನು ರಕ್ಷಣೆ ಮಾಡಿದ್ದೇವೆ. ಆ ಗೋವುಗಳ ರಕ್ಷಣೆ ಆಗಿದೆ. ಈಗ ಅದನ್ನು FIR ಮಾಡಿ ಪೊಲೀಸ್ನವರು ಅದನ್ನು ವಿಚಾರಣೆ ಮಾಡಿ FIR ಮಾಡಿ ಸಂಬಂಧಪಟ್ಟವ್ರ ಮೇಲೆ ಕೇಸನ್ನು ದಾಖಲಿಸಿ ಆ ಗೋವುಗಳನ್ನು ಇದಕ್ಕೆ ಈಗ ಗೋಶಾಲೆಗೆ ಬಿಟ್ಟಿದ್ದಾರೆ. ನಾನು ಶಾಂತಿಗ್ರಾಮ ಪೊಲೀಸ್ನವರಿಗೆ ಮತ್ತು ಈ ಕಾರ್ಯಾಚರಣೆಯಲ್ಲಿ ಭಾಗಿಯಾದ ಎಲ್ಲ ಕಾರ್ಯಕರ್ತರಿಗೆ ಮತ್ತು ಮಾಹಿತಿ ಏನು ಕೊಟ್ಟಿದ್ರು ಅವರೆಲ್ಲರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದ ತಿಳಿಸ್ತೇನೆ. ಇನ್ನೂ ಹೆಚ್ಚಾಗಿ ಏನು ಹೇಳಬೇಕಂತ ಅಂದರೆ, ದಯವಿಟ್ಟು ನಾನು ವಿನಂತಿ ಮಾಡ್ಕೊಳ್ತೇನೆ, ಈ ಗಾಡಿಗೆ ನಂಬರ್ ಪ್ಲೇಟ್ ಇರಲಿಲ್ಲ ಹಿಂದಗಡೆ, ಮತ್ತು FC running ಇರಲಿಲ್ಲ, ಯಾವುದೇ ಅದಕ್ಕೆ ಬೇಕಾದಂಥ ವಾಹನದ ದಾಖಲಾತಿಗಳಿರಲಿಲ್ಲ, ಪರವಾನಗಿ ಇರಲಿಲ್ಲ. ನಾನು ಕೇಳ್ಕೊಳ್ಳೋದು, ದಯವಿಟ್ಟು ಆ ಭಾಗದ ವ್ಯವಸ್ಥೆಯಲ್ಲಿ ಮತ್ತು ಕಾನೂನಿನಲ್ಲಿ ಮತ್ತು ಪೊಲೀಸ್ ಇಲಾಖೆಯಲ್ಲಿ ಮತ್ತು DC ಜಿಲ್ಲಾಧಿಕಾರಿಗಳಲ್ಲಿ ಕೇಳ್ಕೊಳ್ಳೋದು, ದಯವಿಟ್ಟು ಬೇರೆ ಎಲ್ಲ ಅಕ್ರಮಗಳನ್ನ ಹಿಡಿತೀವಿ, ಕಾನೂನು ಬಾಹಿರ ಚಟುವಟಿಕೆಗಳನ್ನ ಹಿಡಿತೀರಿ ಅಂತೀರಿ, ಆದರೆ ಗಾಡಿಗಳಲ್ಲಿ ಅಕ್ರಮವಾಗಿ ತುಂಬಿಕೊಂಡು ಹೋಗ್ತಿರೋದು ನಿಮ್ಮ ಕಣ್ಣೆದುರಿಗೆ ಕಣ್ಣು ಅಳತೆಯಲ್ಲೇ ನಡೀತಾ ಇದೆ. ದಯವಿಟ್ಟು ಇದ್ರ ಬಗ್ಗೆ ಕ್ರಮ ಜರುಗಿಸಿ.